ನೋಡಿ, ಸಾಮಾನ್ಯವಾಗಿ ಕೆಲವು ಪೇಷಂಟ್ ಏನು ಕೇಳ್ತಾರೆ, ಒಬ್ಬರು ಬಾಯಿಯೊಳಗೆ ಹಾಕಿರುವಂತಹ ಎಂಡೋಸ್ಕೋಪನ್ನು ಮತ್ತು ಹೊಳ್ಳಿ ಇನ್ನೊಬ್ಬರು ಬಾಯಿಯೊಳಗೆ ಯೂಸ್ ಮಾಡ್ತಾರೆ, ಅದರಿಂದ ಏನು ಆಗಂಗಿಲ್ಲ ರೀ ಅಂತ ಕೇಳ್ತಾರೆ. ನಾನು ಇವತ್ತು ಇಲ್ಲಿ ಎರಡು ಸೊಲ್ಯೂಷನ್ ನಾನು ನಿಮ್ಗೆ ತೋರ್ಸೋಕೆ ಇಷ್ಟಪಡ್ತೇನೆ. ಸೊ ಯಾವುದೇ ಒಂದು ಎಂಡೋಸ್ಕೋಪು, ಬ್ರಾಂಕೋಸ್ಕೋಪು, ಕೊಲೊನೋಸ್ಕೋಪು ಯಾವುದೇ ಒಂದು ಸ್ಕೋಪನ್ನು ಯೂಸ್ ಮಾಡಿದ್ರಂದ್ರೆ ಅದನ್ನು ಇನ್ನೊಂದು ಪೇಷಂಟಿಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ಇವೆರಡು ಸೊಲ್ಯೂಷನ್ನಾಗ ಸಾಮಾನ್ಯವಾಗಿ ತೊಳಿತಾರೆ. ನೀರಲ್ಲೇ ತೊಳೆದ ತೊಳಿತಾರೆ. ತದನಂತರ ಇದು ರ್ಯಾಪಿಡ್ ಮಲ್ಟಿ ಎನ್ಸೈಮ್ ಕ್ಲೀನರ್ ಅಂತ ಹೇಳಿ, ಅಂದ್ರೆ ನಮ್ಮ ಜೊಲ್ಲಿನೊಳಗೆ ಅಥವಾ ಬಾಡಿ ಸೆಕ್ರೇಷನ್ಸ್ನೊಳಗೆ ಏನು ಎನ್ಸೈಮ್ಸ್ ಏನು ಪ್ರೋಟೀನ್ ಇರುತ್ತೆ, ಆ ಎನ್ ಆ ಪ್ರೋಟೀನನ್ನು ನಾವು ನೀರಿಂದ ಒರೆಸಿದ್ರೂ ಸಹಿತ ನಮ್ಮ ಕಣ್ಣಿಗೆ ಕಾಣಲಾರ್ದಂಗೆ ನಮ್ಮ ಜೊಲ್ಲು ಆ ಎಂಡೋಸ್ಕೋಪ್ ಮೇಲೆ ಕೂತ್ಕೋಬೋದು. ಹಂಗಿದ್ದಾಗ ಈ rapid multi multi enzyme cleaner ಇದ್ರೊಳಗೆ ಎನ್ಸೈಮ್ಸ್ ಇರುತ್ತೆ, ಅಂದರೆ ಕಿಣ್ವಗಳು ಇರ್ತಾವೆ. ಆ ಕಿಣ್ವಗಳು ನಮ್ಮ ಕಣ್ಣಿಗೆ ಕಾಣಲಾರಿರುವಂತಹ ಜೊಲ್ಲಿನ ಪದಾರ್ಥ ಎಂಡೋಸ್ಕೋಪ್ ಮ್ಯಾಗ ಏನು ಡಿಪಾಸಿಟ್ ಆಗಿರ್ತೈತಿ ಅದನ್ನು ಕ್ಲೀನ್ ಮಾಡತ್ತೆ. ಅಂದ್ರೆ ಇದರಲ್ಲೇ ಫಸ್ಟ್ ಕ್ಲೀನ್ ಮಾಡ್ತಾರೆ. ಆಮೇಲೆ ಇದು ನೋಡಿರಿ, ಗ್ಲೂಟ್ರಾಲ್ಡಿಹೈಡ್ ಅಲ್ಡಿಹೈಡ್ ಇದು ಇಲ್ಲೊಂದು ಆ್ಯಕ್ಟಿವೇಷನ್ಗೆ ನಮಗೊಂದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಇದನ್ನು ಇಷ್ಟು ಇದ್ರೊಳಗೆ ಹಾಕಿದ ಮೇಲೆ ಹದಿನಾಲ್ಕು ದಿವಸ ಮಟ್ಟ ನಾವು ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದರಿಂದ ಕ್ಲೀನ್ ಮಾಡಿದಂತಹ ಎಂಡೋಸ್ಕೋಪನ್ನು, ಅಂದರೆ ಇದ್ರೊಳಗೆ ಮ್ಯಾಗಿನ ಕೋಟಿಂಗ್ ಎಲ್ಲ ತೆಗೆದುಬಿಡುತ್ತದೆ, ಎಂಜೈಮೆಟಿಕ್ ರಿಯಾಕ್ಷನ್ ಮಾಡಿ. ಸೊ ಸ್ಕೋಪ್ ಮ್ಯಾಗಿರುವಂತಹ ಬಾಡಿ ಸೆಕ್ರೇಷನ್ಸ್ ಕೋಟಿಂಗ್ಸ್ ಏನಿರ್ತಾವೆ ಕಣ್ಣಿಗೆ ಕಾಣಲಾರ್ದ ಅದನ್ನೆಲ್ಲ ಇದು ತೆಗೆದುಬಿಡುತ್ತೆ. ತೆಗೆದ ನಂತರ ಇದ್ರೊಳಗೆ ಇಮ್ಮರ್ಸ್ ಮಾಡಿರ್ತಾರೆ. ಇದನ್ನು ಒಂದು ಬಾಕ್ಸ್ನ ಒಂದು ಟ್ರೇದಾಗ ಹಾಕಿ ಆ ಟ್ರೇದಾಗ ಸ್ಕೋಪನ್ನು ಒಂದು ಇಪ್ಪತ್ತು ನಿಮಿಷ ಹಾಕಿಟ್ರಂತಂದ್ರೆ ಇದು aldehyde glutaraldehyde high level of disinfection ಆಗುತ್ತೆ ಇದರಿಂದ. ಸೊ ಇದು ಇದೇನು ಮಾಡುತ್ತೆ, ಅದ್ರ ಮ್ಯಾಗ ಕಣ್ಣಿಗೆ ಕಾಣಲಿರೋ ಕಾಣದೇ ಇರುವಂತಹ ಮೈಕ್ರೋ ಆರ್ಗನಿಸಮ್ಸ್ ಏನಿರ್ತಾವೆ, ಜೀವಾಣುಗಳು ಏನಿರ್ತಾವೆ, ಒಬ್ಬರ ದೇಹದಾಗ ಏನಿರ್ತಾವೆ ಅದನ್ನೆಲ್ಲನೂ ಇದು ಕಿಲ್ ಮಾಡುತ್ತೆ. ಆಮೇಲೆ ಇದನ್ನು ಹದಿನಾಲ್ಕು ದಿವಸ ಮಟ್ಟ ನಾವು ಯೂಸ್ ಮಾಡ್ಬೋದು. ಒಂದು ಸಲ ಆ್ಯಕ್ಟಿವೇಷನ್ ಮಾಡಿದ್ವಿ ಅಂತಂದರೆ ಈ ಟ್ಯಾಬ್ಲೆಟ್ ಇದ್ರೊಳಗೆ ಹಾಕಿ ಆ್ಯಕ್ಟಿವೇಷನ್ ಮಾಡಿದ್ರೆ ಹದಿನಾಲ್ಕು ದಿವಸ ಮಟ್ಟ ಯೂಸ್ ಮಾಡ್ಬೋದು. ಒಂದು ಸಲ ಯೂಸ್ ಮಾಡಿರುವ ಸೊಲ್ಯೂಷನನ್ನು ಮತ್ತೆ ರಿಪೀಟೆಡ್ ಆಗಿ ಹದಿನಾಲ್ಕು ದಿವಸವರೆಗೂ ಅದೇ ಸೊಲ್ಯೂಷನ್ನ ಯೂಸ್ ಮಾಡ್ಬೋದು. ಸುಮಾರು ಒಂದು ಇಪ್ಪತ್ತು ನಿಮಿಷ ಇರೋ ಸೊಲ್ಯೂಷನ್ದಾಗ ಇಟ್ಟರೆ ಅಂದ್ರೆ ಅದ್ರ ಮೇಲೆ ಇರುವಂತಹ ಎಲ್ಲ ಆರ್ಗನಿಸಮ್ಸನ್ನು ಸತ್ತು ಹೋಗ್ತಾವೆ. ಈವನ್ ಸ್ಪೋರ್ಸಸ್ ಆಯ್ತಾವೆ ಭಾಳತ್ನ ಇಟ್ಟು ಅಂತಂದ್ರೆ, ಅಂದ್ರೆ ಅದ್ರದ್ದು ಏನು ಎಗ್ಸ್ ಇರ್ತಾವೆ ಕಣ್ಣಿಗೆ ಕಾಣಲಾರ್ದ ಆರ್ಗನಿಸಮ್ಸದ್ದು, ಸೂಕ್ಷ್ಮಜೀವಿಗಳದ್ದು, ಅದು ಸಹಿತ ಸತ್ತು ಹೊಕ್ಕಾವೆ. ಹೀಗಾಗಿ ಇದು ಸಂಪೂರ್ಣವಾಗಿ ಸೇಫ್ ಆಗತ್ತೆ, ಯಾವುದು ಎಂಡೋಸ್ಕೋಪು ಸೇಫ್ ಆಗತ್ತೆ. ಸೊ ಎಂಡೋಸ್ಕೋಪು ಒಂದು ಪೇಷಂಟಿಗೆ ಯೂಸ್ ಮಾಡಿದ ಮೇಲೆ ಮೊದಲು ವಾಟರ್ನಿಂದ ಕ್ಲೀನ್ ಮಾಡ್ತಾರೆ, ತದನಂತರ ಸ್ಯಾವ್ಲೋ ಕೆಲವು ಜನ ಸ್ಯಾವ್ಲೋನಿಂದ ಕ್ಲೀನ್ ಮಾಡ್ತಾರೆ, ತದನಂತರ ಮಲ್ಟಿ ಎಂಜೈಮ್ ಕ್ಲೀನರ್ನಿಂದ ಕ್ಲೀನ್ ಮಾಡ್ತಾರೆ, ಆಮೇಲೆ ಇದ್ರೊಳಗೆ ಇದ್ರೊಳಗೆ ಒಂದು ಟ್ವೆಂಟಿ ಮಿನಿಟ್ಸ್ ಇಮ್ಮರ್ಸ್ ಮಾಡಿರ್ತಾರೆ. ಸೊ ಹೀಗಾಗಿ ಮುಂಚೆ ಮಾಡಿರೋ ಎಂಡೋಸ್ಕೋ ಒಬ್ಬ ಪೇಷಂಟಿಗೆ ಮಾಡಿರುವಂಥ ಎಂಡೋಸ್ಕೋಪು ನೆಕ್ಸ್ಟ್ ಪೇಷಂಟ್ ಮಾಡೋಕ್ಕಿಂತ ಮುಂಚೆ ಇವೆಲ್ಲ ಪ್ರೊಸೀಜರ್ ಮುಖಾಂತರ ಹಾದು ಹೋಗೋದ್ರಿಂದ ಅದು ಇನ್ನು ನೆಕ್ಸ್ಟ್ ಬರೋ ಪೇಷಂಟಿಗೆ ಸೇಫ್ ಆಗಿರುತ್ತೆ. ಸೊ ಕೆಲವು ಜನ ಕೇಳ್ತಾಯಿದ್ರು, ಒಬ್ರಿಗೆ ಹಾಕಿರುವಂಥ ಎಂಡೋಸ್ಕೋಪ್ ಇನ್ನೊಬ್ರಿಗೆ ಹಾಕೋದ್ರಿಂದ ಏನಾದ್ರು ತೊಂದರೆ ಆಗತ್ತನ ಅಂತ ಕೇಳ್ತಾಯಿದ್ರು. ಅದಕ್ಕಾಗಿ ಈ ಒಂದು ಸಣ್ಣ ಮಾಹಿತಿಯ ವಿಡಿಯೋ. ಸೊ ಹೀಗಾಗಿ ಎಂಡೋಸ್ಕೋಪ್ ಒಬ್ರಿಗೆ ಯೂಸ್ ಮಾಡಿ ಇನ್ನೊಬ್ರಿಗೆ ಯೂಸ್ ಮಾಡಿರೋ ಸಹಿತ ಅದು ಸೇಫಾಗೇ ಇರುತ್ತೆ. ಧನ್ಯವಾದಗಳು.